ಈ ರಾಜನೊಬ್ಬ ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು.
ಕನ್ನಡದ ಹೆಮ್ಮೆಯ ಪುತ್ರ, ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯು ಶೀಘ್ರದಲ್ಲೇ ಪಾವಗಡ ಪಟ್ಟಣದ ಚಳ್ಳಕೆರೆ ಕ್ರಾಸ್ನಲ್ಲಿ ಭವ್ಯವಾಗಿ ಅನಾವರಣಗೊಳ್ಳಲಿದೆ. ಶಾಸಕರಾದ HV Venkatesh ಅವರು ಸೋಮವಾರ ನಡೆದ ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ಈ ಮಹತ್ವದ ಯತ್ನಕ್ಕೆ ಅಧಿಕೃತ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಆರ್ಯ ಈಡಿಗ ಸಮುದಾಯದ ನೂರಾರು ಅಭಿಮಾನಿಗಳು ಜಮಾಯಿಸಿ ಪಟಾಕಿ ಸಿಡಿಸಿ ಸಂಭ್ರಮದ ತೇರು ಎಳೆದರು. ಪುನೀತ್ ರಾಜ್ಕುಮಾರ್ ಭಾವಚಿತ್ರದ ಮುಂದೆ ನಿಂತು ಚಿತ್ರ ತೆಗೆಸಿಕೊಳ್ಳುವಲ್ಲಿ ಅಭಿಮಾನಿಗಳ ಸಂತೋಷದ ಕ್ಷಣ ಎಲ್ಲೆಡೆ ಹರಡಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ತುಮಕೂರು ಜಿಲ್ಲೆಯಲ್ಲಿ ಪುನೀತ್ ರಾಜ್ಕುಮಾರ್ ಪುತ್ಥಳಿ ಮತ್ತು ವೃತ್ತ ನಿರ್ಮಾಣ ಮಾಡುತ್ತಿರುವುದು ಇದೇ ಮೊದಲು, ನಮಗೆ ಹೆಮ್ಮೆಯ ವಿಚಾರ. ಆರ್ಯ ಈಡಿಗ ಸಮುದಾಯದ ಅಭಿವೃದ್ಧಿಗೆ ನಾನು ರಾಜಕೀಯವಾಗಿ, ಸಾಮಾಜಿಕವಾಗಿ ಸದಾ ಬೆಂಬಲ ನೀಡಿದ್ದೇನೆ, ಮುಂದೆಯೂ ಕೂಡ ನೀಡುತ್ತೇನೆ ಎಂದು ಭರವಸೆ ನೀಡಿದರು. ಹಾಗೆಯೇ ಪುತ್ಥಳಿ ಅನಾವರಣದ ಕಾರ್ಯಕ್ರಮಕ್ಕೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ, ಬೇಲೂರು ಗೋಪಾಲಕೃಷ್ಣ ಹಾಗೆ ನಟ ಶಿವರಾಜ್ ಕುಮಾರ್ ಅವರನ್ನ ಆಹ್ವಾನಿಸುವುದಾಗಿ ಶಾಸಕರು ಘೋಷಿಸಿದರು.
ಎಲ್ಲೆಲ್ಲಿ ಅವಕಾಶಗಳು ಸಿಗುತ್ತಲ್ಲೆಲ್ಲ ನಿಮ್ಗೆ ಅನುಕೂಲ ಮಾಡ್ತೀನಿ. ನಮ್ಮ ಅನ್ವೇಷ್ ಬಂದು ಇನ್ನೂ ತುಂಬಾ ಒಳ್ಳೇದಾಯ್ತು ನನಗೆ ಆ ಭಾಗದಲ್ಲಿ. ಯಾಕಂದ್ರೆ ನಮ್ಮ ಧನಂಜಿ ಬಾಬಾ ಒಬ್ಬಿದ್ದ ಅನ್ವೇಷ ಅಲ್ಲಿ ಹಿಡ್ಕೊಂಡ್ಬಿಟ್ಟಿದ್ರು, ಯಾರೋ ಒಬ್ಬೊಬ್ಬರು ಹಿಡ್ಕೊಂಡ್ಬಿಡ್ತಾರೆ ಅವರು. ಈಗೇನಾಯ್ತು, ನಮ್ಮ ಅಂಜಿ ಒಪ್ಪಿದ್ದಾನೆ. ಇವರಿಬ್ರು ಆಯಪ್ಪಂದಾಯ್ತು. ಈಗ ಅಂಜಿ ಬಂದ್ರೆ 80 to 90% ಜನಾಂಗದವರು ನಮ್ಮನ್ನು ಕೈ ಹಿಡಿತಾರೆ ಅಂತ ಮುಂದಿನ ದಿನಗಳಲ್ಲಿ ನಾನು ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಆಮೇಲೆ ನಿಮ್ಮ ಜನಕ್ಕೆ ಏನೇ ಸಮಸ್ಯೆಗಳು ಬಂದ್ರು ನಮ್ಮ ತಂದೆಯವರಾಗಿರ್ಬೋದು, ನಾನಾಗಿರ್ಬೋದು, ನಿಮ್ಮ ಬೆನ್ನಿಂದ ಇರ್ತೀವಿ ಅಂತ ಹೇಳ್ತಾ, ಕೊಡಿ, ಲೋನ್ಗಳು ಕೊಡಿ, ಅಷ್ಟಷ್ಟು ಕೇಳ್ಕೊಂತ ಬಿಟ್ರೆ ಅವ್ರು ಸ್ವಾರ್ಥಕ್ಕೆ ಏನು ಕೇಳಲ್ಲ. ಹಾಗಾಗಿ ಮಾಡ್ಲೇಬೇಕಂತ ಮನಸ್ಸಲ್ಲಿ ಇಟ್ಕೊಂಡು ಮೊನ್ನೆ ಮೀಟಿಂಗ್ ಅಲ್ಲಿ ಬಾಬಣ್ಣವರೆಲ್ಲ ಇದ್ರು. ವೀರಾಜಿ ಫೋನ್ ಮಾಡ್ದ, ಅಣ್ಣ ಇದೇನೋ ಪುನೀತ್ ರಾಜ್ಕುಮಾರ್ ರಸ್ತೆ ಅಂತ ಮಾಡಿದ್ದಾರೆ ಅಂತ. ಇಮ್ಮಿಡಿಯೇಟ್ ಫೋನ್ ಮಾಡಿದೆ. ಅಲ್ಲಿ ಫೋನ್ ಇಟ್ಟಿದ ತಕ್ಷಣ ಮಾಡಿ ಪುನೀತ್ ರಾಜ್ಕುಮಾರ್ ಸರ್ಕಲ್ ಅಂತಾನೆ ಮಾಡ್ರಿ, ಅದೇನು ನಾನು ನೋಡ್ತೀನಿ ಅಂತ ಹೇಳಿ ಮಾಡ್ತೀನಿ, ಪ್ರಾಮಾಣಿಕವಾಗಿ ನಿಮ್ ಸೇವೆಯನ್ನು ಮಾಡ್ತೀನಿ, ನಿಮ್ ಪರ ಇರ್ತೀನಿ. ಮುಂದಿನ ಚುನಾವಣೆಗಳಲ್ಲಿ ನಿಮ್ಮನ್ನ ಗುರುತಿಸಿ ಎಲ್ಲೆಲ್ಲಿ ನನ್ನ ಕೈಲಾಗುತ್ತೋ ಅಲ್ಲಲ್ಲಿ ಅನುಕೂಲ ಮಾಡಿ ಟಿಕೆಟ್ಗಳು ಕೊಟ್ಟು ನಿಮ್ಮ ಗೆಲುವಿಗೂ ಸಹ ಶ್ರಮಪಟ್ಟು ಕೆಲಸ ಮಾಡಿ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ನಮ್ಮ ಮಾರುತಿ ಅವ್ರು ಏನು ಏನು ಕೇಳಲ್ಲ, ನಾನು ಯಾರು ದುಡ್ಡು ಕೇಳಲ್ಲ. ನಿಮ್ಮ ಸಮಾಜದ ಮುಖಂಡರುಗಳು 1 ರೂಪಾಯಿ ನನ್ನ ಹತ್ರ ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ. ದಿಂಗಲ್ಲಿ ಹೋದ್ರೆ ಆತನ ಗ್ಲಾಸು, ಈ ಕಡೆ ಕಿಲೋಗಳ್ಳಿ ಕಡೆ ಹೋದ್ರೆ ಇದ್ರ ಗ್ಲಾಸು. ಅಂದ್ರೆ ನನ್ನ ಮೇಲೆ ಪ್ರೀತಿ ಇಟ್ಟು ಅವ್ರು ಅಷ್ಟು ಸಂತೋಷ ನೋಡ್ಕೊಂತ ನಮ್ಗೆ ಅದಕ್ಕೆ ಚಿರಋಣಿಯಾಗಿ ಇರ್ತೀನಿ.
ಇದೇ ವೇಳೆ ಆರ್ಯ ಈಡಿಗ ಸಂಘದ ತಾಲೂಕು ಅಧ್ಯಕ್ಷ ವೀರಾಂಜನೇಯ ಅವರು ಮಾತನಾಡಿ, ನಮ್ಮ ಸಮುದಾಯದ ಅಭಿವೃದ್ಧಿಯಲ್ಲಿ ಶಾಸಕರ ಸದುಪಕಾರ ಹಾಗೆ ಮಾಜಿ ಸಚಿವರ ಒಂದು ಅಮೂಲ್ಯವಾದ ಕೊಡುಗೆ ಅಪಾರವಾಗಿದೆ ಎಂದು ಸ್ಮರಿಸಿದರು.
ಕರ್ನಾಟಕದಲ್ಲಿ ನಮ್ಮ ಪಾವಗಡ ತಾಲೂಕಿನ ಈಡಿಗ ಜನಾಂಗದ ಗುರುತಿಸೋ ಮಾಡಿದ್ದಾರೆ, ಅವರು ಸಹ ಗುರುತಿಸ್ಕೊಂಡಿದ್ದಾರೆ. ನಮ್ಗೆ ಇನ್ನ 2-3 ತಿಂಗಳೊಳಗಡೆ ಪುತ್ಥಳಿ ಸಹ ನಿರ್ಮಾಣ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಟ್ಟ ಮಾತಿನಂತೆ ನಡೆದುಕೊಂಡಿರುವ ತುಮಕೂರು ಜಿಲ್ಲೆ ಒಳಗಡೆ ಒಬ್ಬ ಶಾಸಕರು ಯಾರಾದ್ರೂ ಈಡಿಗ ಜನಾಂಗಕ್ಕೆ ಮಾಡಿದ್ದಾರೆ ಅಂತ ಅಂದ್ರೆ ಅದು ನಮ್ಮ HV Venkatesh ಅವರು ಅಂತ ಹೇಳಲಿಕ್ಕೆ.
ಶಾಸಕ HV Venkatesh ಅವರಿಗೆ ಈಡಿಗ ಸಮುದಾಯದಿಂದ ಗೌರವ ಪ್ರದಾನ ಮಾಡಿ ಗಮನ ಸೆಳೆದರು. ಇನ್ನು ಕಾರ್ಯಕ್ರಮದಲ್ಲಿ ತುಮುಲ್ ನಿರ್ದೇಶಕ ಬೆಳ್ಳಿಬಡ್ಲು ಚಂದ್ರಶೇಖರ್ ರೆಡ್ಡಿ, ಮುಖಂಡ ಹನುಮಂತರಾಯಪ್ಪ, ಉಪಾಧ್ಯಕ್ಷ ಹನುಮೇಶ್, ಸಾಹಿತಿ ರಾಮಚಂದ್ರಪ್ಪ, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುದೇಶ್ ಬಾಬು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಶೇಷಗಿರಿ ರಾಮಚಂದ್ರಪ್ಪ, ಪುರಸಭಾ ಸದಸ್ಯರಾದ ಗೊರ್ತಿ ನಾಗರಾಜ್, ನಾಮಿನಿ ಸದಸ್ಯರಾದ ಗಂಗಾಧರ್, ತಾಳೆಮರದಳ್ಳಿ ಆಂಜನೇಯಲು, ಕನ್ಮಿಡಿ ಅಶೋಕ್, ಕಿಲಾರ್ಲಳ್ಳಿ ಧರ್ಮಾಂಜಪ್ಪ, ಕಿಲಾರ್ಲಳ್ಳಿ ಮಾರುತಿ, ರವಿಕುಮಾರ್ ಸೇರಿದಂತೆ ಹಲವು ಗಣ್ಯರು ಈ ಸಂದರ್ಭದಲ್ಲಿ ಇದ್ದರು.